ಕಲಿಯುಗ ಕೆಟ್ಟೈತಿ ತಂಗಿ, ಹುಷಾರಾಗಿರಲಿ ತಲಿ ಮ್ಯಾಲ. ಅರವಿನ ಜಲಮಕ ಬಂದಿ ಖಬರಿರಲಿ ಮೈ ಮ್ಯಾಲ. ಹೆಣ್ಣಾಗಿ ಹುಟ್ಟಿದ ಮ್ಯಾಲ ಹೆಣ್ಣು ಹೆಣ್ಣಾಗಿ ಬಾಳ.
ಲೇ ಗಿಡ್ಡನ್ ಮನೇಲಿ ಐತ್ಲೆ?
ಅಲ್ಲಿಗ್ ಬರೋಣ.
ನಡಿ ಹೋಗುಮ ಬಾ. ಓ ಗಿಡ್ಡ, ಏನ್ ಮಾಡಕತ್ತಿಲ್ಲ ಒಳಗ?
ಗಿಡ
ಹೊರಗ್ ಬಾ ಲೇ ಗಿಡ್ಡ.
ಏನಾತೋಲೆ?
ಏ ಒಳಗ್ ಕೂತ್ ಏನ್ ಮಾಡ್ತಲ್ಲೇ? ಬಣ್ಣ ಆಡಕ್ ಹೋಗುಂ ಬಾ ಒಲೆ.
ಏ ನಾ ಬರೋದಿಲ್ಲೋಲೆ, ನಂಗ್ ಸಂಡಾಸ್ ಹತ್ತೈತಿ.
ಏ ಸಂಡ ಸತ್ತಿದ್ರೆ ಏನಾತಲ್ಲೇ? ಬಣ್ಣ ಆಡ್ಕೆ ದವಾಖಾನ್ ತೋರ್ಸ್ಕೊಂಡ್ ಬರ್ತೇನೆ ಬಾ.
ಬಾಲ ಗಿಡ.
ನಾವಲ್ಲಪ್ಪ, ನಮ್ಮಪ್ಪ ಬೈತಾನ.
ಏನ್ ನಿಮ್ಮ ಹಬ್ಬ ಐತಲ್ಲ, ನಮ್ ತಲಿ ಕೆಡ್ತ, ಒಳಗ್ ಬಂದ್ ಹಚ್ತೀನಿ ನಾ ಬಣ್ಣ.
ಈಗ ಬರ್ತೀಯಲ್ಲೋ ಗಿಡ್ಡ?
ಏ ನನ್ ಬಣ್ಣ ಅಂದ್ರೆ ಆಗ್ಬಾರ್ದು, ನಮ್ಮ ಅಪ್ಪ ಅಂದ್ರ ನನ್ನ ಹೆಸರು ಮ್ಯಾಗ ಒಯ್ಕೋತಾನ.
ಅಯ್ಯಯ್ಯೋ, ಹಿಂಗ್ಯಾಕ್ ಹೇಳಾಕತ್ತಿ ಕೋಳಿ ಮುಕ್ಕಳಿ ಮಾರಿ ಹಂಗ?
ಹೊರಗ್ ಬಾ ಇಲ್ಲಿ, ಒಳಗ್ ಬಂದ್ ಹಚ್ತೀನಿ ನೋಡ್ ನಾ ಬಣ್ಣ.
ಒಲ್ಲೆ, ಬರೋದಿಲ್ಲ.
ಈಗ ಬರ್ತೀಯನಿಲ್ಲ? ಒಳಗ್ ಬಂದ್ ಅಷ್ಟ್ ನೋಡು ಬಣ್ಣ.
ಹೊರಗ್ ಬರ್ತೀನಿ, ಸ್ವಲ್ಪ ಹಚ್ಬೇಕು ನೋಡು ಬಣ್ಣ.
ಆಯ್ತಾಳ ಬಾ, ಹನಿಗೆ ಅಷ್ಟ ಹಚ್ತೀವಿ ಬಣ್ಣ.
ಹನಿಗಟ್ಟ ಹಚ್ಬೇಕು ಬಣ್ಣ, ವಾರಸ್ ಗಿರ್ನ ಹಚ್ಚಿದಿ ಬರೋದ ಇಲ್ಲ.
ಹ್ಞೂ ಆತಾಳ, ಹಣಿಗೆ ಅಷ್ಟೇ ಹಚ್ತೀವಿ ಬಣ್ಣ, ವಾರಸ್ ಬಣ್ಣ ಹಚ್ಚುದಿಲ್ ಬಾ.
ಹನಿಗಟ್ಟ ಹಚ್ತೀನಿ ಅಂದು ಜಂಪರ ತೆಗೆದು ಬಿಟ್ರೆ ಅಡ್ಸಿ ಮಕ್ಕಳು. ನಾನು ಅಂಗಡಿಯಿಂದ ಬಣ್ಣ ತಂದು ಇವರಿಗೆ ಹಚ್ತೀನಿ.
ಹದಿನೆಂಟು ಹೋಗಿ ಒಬ್ಬನ ತಿಂದಲ್ಲ ಮಾವ, ಹದಿನೆಂಟು ಹೋಗಿ ತಿಂದು ಹೇಳಕ್ ಹೋಗಿದ್ದಲ್ಲ ನನ್ನ ಮಾವ, ನನಗ್ ಸಾಲಿಗೆ ಡ್ರಾಪ್ ಮಾಡ್ತಿದ್ದಲ್ಲ ಮಾವ, ಕಣ್ ತೆಗಿವೆ ಮಾವ, ನೀ ಹಿಂಗ್ಯಾಕ್ ಮಾಡಿದೆ ಮಾವ, ನನಗ್ ಬಿಟ್ಟು ಹೋದಲ್ಲ ಮಾವ.
ಲೇ ಶರ್ತ್ಯಾ,
ಏನಾತಲೇ? ಬಾ ಬಣ್ಣ ಆಡಮ.
ಲೇ ಅಲ್ಲಿ ನೋಡಿದ್ರೆ ನಿಮ್ ಮುತ್ಯ ಸತ್ತ, ನೀ ಅಂದ್ರ ಬಣ್ಣಾಡ ಆತೆ ಲೇ ಮಾ ಬರ್ಚಿ ಮನೆ ಬಾ ಜಲ್ದಿ.
ಏನು ನಮ್ ಮುತ್ತ ಸತನ?
ಮುತ್ಯ, ನೀ ಬಿ ಪಿ ತಗೋ ನಂಗ್ ಸ್ಟಿಂಗ್ ಕೊಡ್ಸ್ತಿದ್ದಲ್ಲೋ ಮುತ್ಯ. ನೀ ಬೀಡಿ ತಗೋ ನಂಗ್ ಲಾಲಿಪಾಪ್ ಚೀಪಿಸ್ತಿದ್ದಲ್ಲೋ ಮುತ್ಯ. ನೀ ಅಂಗಿ ಕಳ್ದಿಟ್ಟಾಗ ನಾ ರೊಕ್ಕ ತುಡು ಮಾರ್ತಿದ್ದು ಮುತ್ಯ. ಮುತ್ಯ ಎದ್ದೋಳು ಮುತ್ಯ.
ನಾ ಕೊಟ್ರು ಕುಡ್ದ್ರು ಸ್ಟಡಿಯಾಗಿ ನಿಲ್ತಿದ್ದಲ್ಲ ನನ್ನ ಮಾವ. ನನ್ನ ಯಾಕ ಬಿಟ್ಟ ಓದಿ ನನ್ನ ಮಾವ. ಭೇಟಿ ಆದಾಗ ಮಿಕ್ಕಿಸ್ ಕೊಡ್ತಿದ್ದಲ್ಲ ನನ್ನ ಮಾವ. ನನ್ಗೆ ಯಾಕ ಬಿಟ್ಟ ಓದಿ ನನ್ನ ಮಾವ. ಕಂತಾಗಿಯೋ ಮಾವ.
ಲೇ ಚೈತನ್ಯ ಮುತ್ತೆ ಬರಬರ ಮನ್ ಮಾಡ್ಕೆ ಬಣ್ಣ ಆಡಕೊಂಬಾ.
ಯಾತ್ರಿ.
ಓಣ ಒಂದ ನಾಲ್ಕು ಬಣ್ಣದ ಪಕ್ಕ ಕೊಡೋಣ ಜಲ್ದಿ.
ಅಲ್ಲ, ಅವನು ಹೋಳಿ ಹುಣ್ಣಿಮೆ ಬಣ್ಣ ಜೋರ ಐತೇನ್ ಲೇ ಗಿಡ್ಡ?
ಹ್ಞೂ ನಾನ ಫುಲ್ ಜೋರೈತಿ, ವರ್ಷಕ್ಕೊಂದಿನ.
ಅದಂತೂ ಕರೆ ಐತ್ ಬಿಡು. ಫುಲ್ ತಿಂಡಿ ಮೇಲೆ ಇದ್ರಿ ಎಲ್ಲಾರು.
ಹ್ಞೂ ನಾನ ಮತ್ತೆ ತಿಂಡಿ ಮ್ಯಾಗ ಇರ್ಬೇಕಲ್ಲ.
ಏನ್ ಲೇ ಗಿಡ್ಡ, ನಾಲ್ಕು ಪ್ಯಾಕೆಟ್ ಒಯ್ಯಕತ್ತಿಲ್ಲ ಬಣ್ಣ? ನಿಮ್ ದೋಸ್ತ್ರಿ ಮಕ್ಕಕ್ಕ ಮೈಗೆ ತಿಕ್ಕಕ್ ಒಯ್ಯಕತ್ತಿ ಏನ್ ಬಣ್ಣ?
ಕಚ್ಚಕಲ್ಲ ಬಣ್ಣ ಒಬ್ಬೊಬ್ಬರಿಗೆ ಬಗ್ಗಸಿ ಚಡ್ಡಿ ಕಲ್ದು ಮುಖ ಹಾಕಕ್ ಬಣ್ಣ. ಹೆಂಗ್ ಕೇಳ್ತೋಣ, ಮುಖಕ್ಕ ಹಚ್ಚಕ್ ಹೋಯಾಕತ್ತೀನಿ ಬಣ್ಣ.
ಕೇಳಿದ್ರೆ ಹಿಂಗ್ಯಾಕ್ ಮಾಡ್ತೆ ಲೇಪ ಲಡ್ದಲ್ಲ ಆಟನ? ತಗೋ ನೀನು ನಾಲ್ಕು ಪ್ಯಾಕೆಟ್.
ಹಾ ಹಲೋ ದೋಸ್ತ, ಇಲ್ಲೇ ದಾರ್ಯಾಗಿದ್ದೀನಿ. ಒಂದ್ ನಿಮಿಷ ನಿಂದ್ರು, ಎರಡ್ ನಿಮಿಷ ಒಳಗೆ ಅಲ್ಲೇ ಇರ್ತೀನಿ.
ಏನ್ ಲೇ ದೋಸ್ತ, ಟಿಪ್ ಟಾಪ್ ಆಗಿ ಎಲ್ಲಿಗೊಂಟಿ? ಹೆಣ್ ನೋಡಕೊಂಟಿ ಏನ?
有人。
ಸ್ವಲ್ಪ ಬಣ್ಣಾರಿ ಹಚ್ಕೋಲೆ.
ಏ ಏ ಒಂದ್ ನಿಮಿಷ ತಡ್ಲೆ ಗಿಡ್ಡ. ಈಗ ಹಚ್ರಿ. ಏನಾತ? ಹಚ್ರಿ ಬಣ್ಣ. ಏನಾತು? ಹಚ್ರಿ ಬಣ್ಣ, ಹಚ್ರಿ ಹಚ್ರಿ ಬಣ್ಣ. ಏನಾತು? ಹಚ್ರಿ ಹಚ್ರಿ ಬಣ್ಣ. ಆ ಕಡೆ ಹೊಂಟಿ ಲೇಕಿಟ್ಟ, ನಾ ಇಲ್ಲೇ ಹಚ್ಚ ಬಾ ಬಣ್ಣ, ಹಚ್ಚ ಬಾ ಬಣ್ಣ, ಹಚ್ಚು ಹಚ್ಚ ಬಾ ಬಣ್ಣ.
ಹಾಕ್ಲೇನು ಬಣ್ಣ ಹಾಕ್ಲಿ.
ಏ ಬಿಟ್ಬಿಡು ಅದಕ್ಕ, ಕೈ ಮುಗಿತೀನಿ ಪ್ಲೀಸ್.
Happy journey.
ಹಿಡಿಯೋರ್ಲಿ ಅವ್ನಿಗೆ ಓಡಂತಾನ ಟುಂಕಣಿ.
ಕಲಿಯುಗ ಕೆಟ್ಟೈತಿ ತಂಗಿ, ಶರಗಿರಲಿ ತಲಿ ಮ್ಯಾಲ.